ಜಿಮ್ ಮಾಡ್ಕೊಂಡು ಶೂಟಿಂಗ್ ಹೋಗ್ತೀನಿ. ಶೂಟಿಂಗ್ ಇಲ್ಲಾಂದರೆ ಬೆಳಗ್ಗೆ ಎದ್ದು ಒಂದು ರೌಂಡು ವಾಕಿಂಗು, ರನ್ನಿಂಗ್ ಎಲ್ಲ ಮಾಡಿ ಜಿಮ್ಗೆ ಹೋಗ್ತೀನಿ. ಎಷ್ಟು ಬೇಕಷ್ಟು ತಿಂತೀನಿ. ಆಮೇಲೆ ಇವಾಗ ಫ್ರೆಂಡ್ಸ್ ಮೀಟ್ ಮಾಡೋದು ಭಾಳ ಕಮ್ಮಿ. ಹೆಂಡ್ತಿ ಕಾಯ್ತಿರ್ತಾಳೆ, ಮನೆಗೆ ಹೋಗ್ತೀನಿ. ಸೊ ಹಂಗಾಗಿ ಪ್ಯಾರಲಲ್ ಆಗಿ ಎಲ್ಲ ಸಿನಿಮಾಗಳನ್ನ ಮಾಡೋಕೆ ಆಗ್ತಾ ಇದೆ, ಆಗ್ತಾ ಇದೆ.
ಮೂರ್ ಮೂರ್ ಗೆಟಪ್ ಇರುತ್ತೆ ಸರ್. ಈಗ ಇಂಡಿಯನ್ ಸಿನಿಮಾ ಬೇರೆ ಬೇರೆ ಗೆಟಪ್ ಇರುತ್ತೆ, ಇದಕ್ಕೆ ಬಾಡಿ ಬಿಲ್ಡ್ ಮಾಡಿರ್ತಾರೆ. ಸೊ ಮೂರು ಹೆಂಗ್ ಮ್ಯಾನೇಜ್ ಮಾಡ್ತಿದ್ರೆ?
ಲುಕ್ಗಳು, I think ಲುಕ್ಕಿಂತ ಜಾಸ್ತಿ ಪಾತ್ರಗಳ ಮಧ್ಯೆ ಡಿಫ್ರೆನ್ಶಿಯೇಟ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಆ ಸ್ವಿಚ್ I think ಇವಾಗ ನಾನು ಕಲ್ತಿದ್ದೀನಿ. ಇಷ್ಟು ವರ್ಷ ಒಂದು ಸೆಟ್ಟಿಂದ ಇನ್ನೊಂದು ಸೆಟ್ಟಿಗೆ ಬಂದರೆ ಅದನ್ನು ಮರೆತು ಮತ್ತೆ ಇಲ್ಲಿ ಇನ್ನೊಂದು ಪಾತ್ರ ಆಗೋದು ಅದು ಸಾಧ್ಯ ಇದೆ. ಸೊ ಹಂಗೆ ಮಾಡ್ತೀವಿ ಅಷ್ಟೇ. ಇವಾಗ ಈಗ ಒಂಚೂರು ಟೈಮ್ ಬೇಕಾಗಿತ್ತು. ನನಗೆ ಅಣ್ಣ ಫ್ರಮ್ ಮೆಕ್ಸಿಕೋದು ಇನ್ನೊಂದು ಲಾಸ್ಟ್ ಸ್ಕೆಡ್ಯೂಲ್ ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ಈ ಲುಕ್ಕಲ್ಲಿ ಇದ್ದೀನಿ ಅಷ್ಟೇ. ಸೊ ಇನ್ನೊಂದು ಏನು 15 ದಿನಕ್ಕೆ ವಾಪಸ್ ಆ ಲುಕ್ಕಿಗೆ ಬಂದಿರ್ತೀನಿ. ಬಟ್ ಪ್ಯಾರಲ್ ಆಗಿ ಸಿನಿಮಾಗಳನ್ನ ಮಾಡಬೇಕು. ನನಗೆ ಆಕ್ಟರ್ ಆಗಿ ನನ್ಗೆ ಅದೊಂದು ಬಹಳ ಆಸೆ ಇದೆ. ನಾನು ಹಿಂದ್ಗಡೆ ತಿರುಗಿ ನೋಡಿದ್ರೆ ಯಾವತ್ತೋ ಒಂದಿನ ನನ್ನ ಇಷ್ಟು ಪಾತ್ರಗಳು ಇರಬೇಕು ಅಂತ. ನಾನು ಎಷ್ಟು ಕೋಟಿ ವ್ಯಾಪಾರ ಮಾಡಿದೆ ಅನ್ನೋದಕ್ಕಿಂತ ನಾನು ಆಕ್ಟರ್ ಆಗಿ ನಾನು ಎಷ್ಟು ಖುಷಿ ಪಟ್ಟಿದ್ದೀನಿ ಅನ್ನೋದು ಬಹಳ ಇಂಪಾರ್ಟೆಂಟ್ ನನಗೆ. ಸೊ I think ಆ ಪ್ರೋಸೆಸ್ಸಲ್ಲಿ ಇದ್ದಾಗ ಇನ್ನು ಉಳಿದಿದ್ದೆಲ್ಲ ಅದ್ರ ಪಾಡಿಗೆ ಅದಾಗುತ್ತೆ ಅನ್ಸುತ್ತೆ.
ಈ ಪಾತ್ರಕ್ಕೆ ರೆಫರೆನ್ಸ್?
ಏನಿಲ್ಲ, ನಿರ್ದೇಶಕರ ಇನ್ಪುಟ್ಟು, ಜಡಗ ಪಾತ್ರದ ಇನ್ಸ್ಪಿರೇಷನ್ ಆ್ಯಂಡ್ ಬಹಳ ಪುಸ್ತಕಗಳು ಇದೆ ಹಲಗಲಿ ಬೇಡರ ಬಗ್ಗೆ, ಕಾದಂಬರಿಗಳಿವೆ, ಎಲ್ಲವೂ ಇವೆ. ಸೊ ಅದೆಲ್ಲ ಆ ಓದು ಮತ್ತೆ ಇವರ ರಿಸರ್ಚ್ ಇನ್ಪುಟ್ಟು, ಆ ಸ್ಕ್ರಿಪ್ಟ್ನ ಇನ್ಪುಟ್ಟು, ಅದು ಇನ್ಸ್ಪೈರ್ ಮಾಡುತ್ತೆ.
ಡೈರೆಕ್ಟರ್ ಆಗಿದೆ ಅಂತ ಡೈರೆಕ್ಟರ್ ಹೇಳಿದ್ರು. ಸೊ ನೆಕ್ಸ್ಟ್ ಯಾವ ತರ ವರ್ಕ್ ಮಾಡ್ತಾ ಇದ್ದೀರಾ? ಹಾಗೆ ಡೈರೆಕ್ಟರ್ ಹೇಳುವಾಗ ಒಂದ್ ಮಾತು ಹೇಳಿದ್ರು, ಅವಾಗಿನ ಕಾಲದ ವೆಪನ್ಸ್ ಇನ್ನೂ ಕೂಡ ಹಲಗಲಿಯಲ್ಲಿ ಇದೆ ಅಂತ ಹೇಳಿದ್ರು. ಸೊ ಆ ವೆಪನ್ಸ್ ನ ಈ ಮೂವಿಲಿ ಯೂಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಟು ಕ್ವೆಶನ್ಸ್.
ಅಂದರೆ ಆ ವೆಪನ್ಸ್ನ ಯೂಸ್, ಆ ಥರದ ವೆಪನ್ಸ್ಗಳನ್ನ ಯೂಸ್ ಮಾಡ್ತಾರೆ. And I think film making ಬಗ್ಗೆ ಹೇಳಬೇಕು ಅಂದರೆ ಸುಕೇಶ್ ಭಾಳ ಅದ್ಭುತವಾಗಿ ಮಾಡ್ತಿದ್ದಾರೆ. ನನಗೆ ಸೆಟ್ಗೆ ಹೋಗೋಕ್ಕೆ ಖುಷಿ ಆಗುತ್ತೆ. ಅಷ್ಟು ಡೀಟೇಲ್, ಅಂದರೆ ಏನು ಡೀಟೇಲ್ ಕೇಳಿದ್ರಲ್ಲ, ಅಷ್ಟು ಡೀಟೇಲಿಂಗ್ ಅಂದರೆ ನಿಮಗೆ ಪ್ರತಿಯೊಂದು, ಅಂದರೆ ಒಂದು ಬೋರ್ಡೇ ಇರುತ್ತೆ ಶಾಟ್ಸ್ಗಳದ್ದು, ಸ್ಟೋರಿ ಬೋರ್ಡ್ ಎಲ್ಲದನ್ನು ಇಟ್ಕೊಂಡು ತುಂಬ ಡೀಟೇಲ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಹೆಂಗೆ ಅಂದರೆ ತುಂಬ ಸ್ಪೀಡಾಗಿ ಕೆಲಸ ಮಾಡಿ ಮಾಡಿ ಅಭ್ಯಾಸ ಆಗಿ ನನಗೆ ಸೆಟ್ಟಲ್ಲಿ ಕೂತ್ಕೊಳ್ಳೋಕೆ ಕಷ್ಟ. ಬಟ್ ಅವರು ಒಂದೊಂದು ದಿನ ಅವ್ರು ಎಷ್ಟು ಡೀಟೇಲಾಗಿ ಕೆಲಸ ಮಾಡ್ತಿರ್ತಾರೆ ಅಂದರೆ ಕಾಯ್ಕೊಂಡು ಕೂತಿರ್ತೀನಿ ನಾನು, ಇವಾಗ ಕರೀತಾರೆ, ಇವಾಗ ಕರೀತಾರೆ ಅಂತ. ಬಟ್ ಈ ಥರದ ಸಿನಿಮಾಗಳಲ್ಲಿ I think ಅದೊಂದು ಪೇಷನ್ಸು ಆ್ಯಂಡ್ ಎಲ್ಲದೂ ಕೇಳೇ ಕೇಳುತ್ತೆ ಅದು. ಒಂಥರದಲ್ಲಿ ನಾನು ಕಲಿತಾ ಇದ್ದೀನಿ ಅವ್ರ ಕೆಲಸ ಎಲ್ಲ ನೋಡಿಕೊಂಡು.
ಡೈರೆಕ್ಟರ್ ಸುಕೇಶ್ ಅವರಿಗೆ.